ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಯಶಸ್ವಿಯಾಗಿ ಜರುಗಿದ ಚಲನಚಿತ್ರ ಪೊಲೀಸ್ ಪ್ರತಿನಿಧೀಕರಣ ಕೃತಿ ಬಿಡುಗಡೆ ಕಾರ್ಯಕ್ರಮ ಚಾಮರಾಜನಗರದ ವರನಟ ಡಾಕ್ಟರ್ ರಾಜ್ಕುಮಾರ್ ಜಿಲ್ಲಾ ರಂಗಮಂದಿರದಲ್ಲಿ ಅಸ್ತಿತ್ವ ಸಾಂಸ್ಕೃತಿಕ ವೇದಿಕೆ ಮತ್ತು ಹೆಮ್ಮರ ಫೌಂಡೇಶನ್ ಮೈಸೂರು ಇವರ ಸಹಯೋಗದಲ್ಲಿ ಡಾಕ್ಟರ್ ಕವಿತಾ ಬಿಟಿ ಐಪಿಎಸ್ ಅವರ ಚಲನಚಿತ್ರ ಪೊಲೀಸ್ ಪ್ರತಿನಿಧೀಕರಣ ಕೃತಿ ಬಿಡುಗಡೆ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ಸುತ್ತೂರು ಶ್ರೀ ಕ್ಷೇತ್ರದ ಜಗದ್ಗುರು ಶ್ರೀ ವೀರಸಿಂಹಾಸನ ಮಹಾಸಂಸ್ಥಾನ ಮಠದ ಪರಮಪೂಜ್ಯ ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ವಹಿಸಿ ಕೃತಿ ಬಿಡುಗಡೆ ಮಾಡಿದರು. ನಂತರ ಆಶೀರ್ವಚನ ನೀಡಿದರು. ಮೈಸೂರು ವಿಶ್ವವಿದ್ಯಾಲಯದ ಕುವೆಂಪು ಕನ್ನಡ ಅಧ್ಯಯನ ಸಂಸ್ಥೆ ನಿರ್ದೇಶಕರು ಪ್ರೊಫೆಸರ್ ಎನ್ ಕೆ ಲೋಕ ಲೋಲಾಕ್ಷಿರವರು ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಮೈಸೂರು ವಿಶ್ರಾಂತ ಮುಖ್ಯ ಅಭಿಯಂತರರು ಮತ್ತು ಸಂಸ್ಕೃತಿ ಚಿಂತಕರು ಶ್ರೀ ಶಂಕರ ದೇವನೂರು ರವರು ಉದ್ಘಾಟನೆ ನೆರವೇರಿಸಿ ಮಾತನಾಡಿದರು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಬೆಂಗಳೂರು ರಾಷ್ಟ್ರೀಯ ಸೇವಾ ಯೋಜನೆ ಶಾಲಾ ಶಿಕ್ಷಣ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಡಾಕ್ಟರ್ ಗುಬ್ಬಿಗೂಡು ರಮೇಶ್ ಹಾಗೂ ಮಂಡ್ಯ ಜಿಲ್ಲೆಯ ಅಬಕಾರಿ ಉಪ ಆಯುಕ್ತರಾದ ಡಾಕ್ಟರ್ ನಾಗಶಯನ ಆರ್ ಅವರು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು. ಕಾರ್ಯಕ್ರಮದ ಕೇಂದ್ರ ಬಿಂದು ಚಾಮರಾಜನಗರ ಜಿಲ್ಲಾ ಪೊಲೀಸ್ ಅಧೀಕ್ಷಕರು ಹಾಗೂ ಕೃತಿಯ ಲೇಖಕರು ಡಾಕ್ಟರ್ ಕವಿತಾ ಬಿಟಿ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಅಸ್ತಿತ್ವ ಸಾಂಸ್ಕೃತಿಕ ವೇದಿಕೆ ಮತ್ತು ಹೆಮ್ಮರ ಫೌಂಡೇಶನ್ ಮೈಸೂರಿನ ಪದಾಧಿಕಾರಿಗಳು, ಸದಸ್ಯರು, ಚಾಮರಾಜನಗರ ಜಿಲ್ಲೆಯ ವಿವಿಧ ಸಂಘಗಳ ಪದಾಧಿಕಾರಿಗಳು ಹಾಗೂ ಅಧಿಕಾರಿ ವರ್ಗದವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕೃತಿ ಬಿಡುಗಡೆ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದರು. ವರದಿ ಗೂಳಿಪುರ ಮಣಿಕಂಠ ನಾಯಕ್, ಚಾಮರಾಜನಗರ.
ಜಗವೆಲ್ಲ ಕೂಡಲ ಸಂಗಮ, ಜಗವಿದೆಲ್ಲವೂ ಜಂಗಮ. ಕಾವ್ಯಾನಂದರ ಈ ಮೌಲಿಕ ಮಾತುಗಳನ್ನು ಸ್ಮರಿಸಿಕೊಳ್ತಾ ಅಸ್ತಿತ್ವ ಸಾಂಸ್ಕೃತಿಕ ವೇದಿಕೆ ಹೆಮ್ಮರ ಫೌಂಡೇಶನ್ ಸಹಯೋಗದಲ್ಲಿ ಚಾಮರಾಜನಗರ ರಾಜ್ಕುಮಾರ್ ಅವರ ಕಲಾಮಂದಿರದಲ್ಲಿ ಡಾಕ್ಟರ್ ಬಿ ಟಿ ಕವಿತಾ ಅವರ ಚಲನಚಿತ್ರ ಪೊಲೀಸ್ ಪ್ರತಿನಿಧೀಕರಣ ಕೃತಿ ಜನಾರ್ಪಣೆಗೊಳ್ಳಲಿದೆ, ಲೋಕಾರ್ಪಣೆಗೊಳ್ಳಲಿದೆ. ಈ ಮೌಲಿಕ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿ ಶಿವರಾತ್ರಿ ದೇಶಿಕೇಂದ್ರ ಸ್ವಾಮೀಜಿಯವರ ಪಾದ ಪದ್ಮಗಳಿಗೆ ಪ್ರಣಾಮಗಳನ್ನು ಭಕ್ತಿಪೂರ್ವಕವಾಗಿ ಸಲ್ಲಿಸುತ್ತಾರೆ. ಈ ಕಾರ್ಯಕ್ರಮ ಗುಬ್ಬಿಗೋಡು ರಮೇಶ್ ಅವರಲ್ಲಿ ಕೃತಿಕಾರರು ಶಿಷ್ಯ ಸ್ವರೂಪರು ಆದಂತಹ ಡಾಕ್ಟರ್ ಬಿ ಟಿ ಕವಿತಾ ಹಾಗಲವಾಡಿಯ ನಾಗಶಯನವರಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ಶಿವ.
ಕರಗದವರಲ್ಲಿ ಪುಷ್ಪೀನೋ, ಮನ ಕರಗದವರಲ್ಲಿ ಗಂಧಾಕ್ಷತೆಯನೊಲ್ಲಯ್ಯ ನೀನು, ಮನ ಕರಗದವರಲ್ಲಿ ಗಂಧಾಕ್ಷತೆ. ಆ ಅರಿವು ಕಣ್ತೆರೆಯದವರಲ್ಲಿ ಆರತಿಯ. ಚಲನಚಿತ್ರ ಪೊಲೀಸ್ ಪ್ರತಿನಿಧೀಕರಣ ಈ ಒಂದು ಕೃತಿಯನ್ನ, ಅತ್ಯದ್ಭುತವಾದಂತಹ ಕೃತಿಯನ್ನ ಬರೆದಂತಹ doctor Kavitha B T I P S, ಇಂತಹ ಹೆಣ್ಣು ಮಗಳ ದಿಟ್ಟ ಅಧಿಕಾರಿಯ ಈ ಒಂದು ಮಹಾ ಸ್ಫೂರ್ತಿಯ ನಮ್ಮ ನಾಡಿನ ಹೆಮ್ಮೆಯ ಗರಿಮೆಯನ್ನ ಸಾನ್ನಿಧ್ಯವನ್ನ ಇವತ್ತಿನ ನಮ್ಮ ಈ ಒಂದು ಕಾರ್ಯಕ್ರಮದ ಒಂದು ಪೂಜನೀಯ ಭಾಗವಾದಂತಹ ಪರಮ ಪೂಜ್ಯ ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳು ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ವಿನಮ್ರತೆಯಿಂದ ಕಾರ್ಯಕ್ರಮಕ್ಕೆ ಆಹ್ವಾನಿಸುತ್ತಾ ಕಾರ್ಯಕ್ರಮವನ್ನ ಉದ್ಘಾಟಿಸಬೇಕು. ಹಾಗೆ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ಯಾವುದೇ ವಿಘ್ನಗಳು ಬಾರದಂತೆ ಚಾಲನೆ ಆಗಲಿ ಅಂತ ಹೇಳ್ತಾ ಒಂದು ಪ್ರಾರ್ಥನೆಯ ಮೂಲಕ ಈ ಒಂದು ಕಾರ್ಯಕ್ರಮವನ್ನ ಶುರು ಮಾಡೋಣ.
ಮೂಗಿನ ನಳಿಕೆಯಲ್ಲಿ ಗುಬ್ಬಿಗೂಡು ಕಟ್ಟೋದು ಬಹಳ ಕಷ್ಟ. ಇಲ್ಲ, ಆದ್ರೂ ಪರವಾಗಿಲ್ಲ, ನೀವು ಬನ್ನಿ, ಒಂದು ಕಾಫಿ ಕುಡಿದು ನಮ್ಮ ಮನೆ ಕಾರ್ಯಕ್ರಮದಲ್ಲಿ ಜೊತೆನಲ್ಲಿ. ಆಗ ಆ ಪುಸ್ತಕನ, ನಿಮ್ಗೊಂದು ಪುಸ್ತಕ ನಾನು ಓದ್ತೀನಿ ಕಳಿಸಿ ಅಂತ ಕಳಿಸಿದ್ರು. ಓದ್ತೆ ಸರ್. ಸಾಮಾನ್ಯ ನಾನೇನು ಅನ್ಕೊಂಡೆ ಅಂತಂದ್ರೆ, ಪ್ರೊಫೆಸರ್ ಲೋಲಾಕ್ಷಿ ಅವರು ಯಾಕೆ ಸಜೆಸ್ಟ್ ಮಾಡಿರ್ತಾರೆ ನನ್ನ ಅಂತ ಹೇಳಿದ್ರೆ, ನನಗೆ ಸ್ವಲ್ಪ ಸಿನಿಮಾದ ಸಂಪರ್ಕ ಜಾಸ್ತಿ. ಈ ಮೂರು ದಶಕಗಳಲ್ಲಿ ಕನ್ನಡ ಸಿನಿಮಾ ಇಂಡಸ್ಟ್ರಿಯ ಎಲ್ಲ ಹೀರೋಗಳು, ನಿರ್ದೇಶಕರು, ಬರವಣಿಗೆಗಾರರು ಎಲ್ಲ ತುಂಬಾ ನಾವು ಸ್ನೇಹಿತರು. ಬಹುಶಃ ಆ ಕಾರಣಕ್ಕೆ ಏನಾದರೂ ಪ್ರೊಫೆಸರ್ ಲೋಲಾಕ್ಷಿ ಅವರು ಸಜೆಸ್ಟ್ ಮಾಡಿರ್ಬೋದು ಅಂತ ಅನ್ಕೊಂಡೆ. ಆಮೇಲೆ ಈ ಪುಸ್ತಕ ಪೊಲೀಸ್ ಪ್ರತಿನಿಧೀಕರಣ ಚಲನಚಿತ್ರದಲ್ಲಿ ಅಂತಂದ್ರೆ ಪಿ ಎಚ್ ಡಿ ಪ್ರಬಂಧ ಇದು. ಈಗ ಸಾಮಾನ್ಯವಾಗಿ ನಾವು ಬರೆಯೋ ಥರ ಪುಸ್ತಕ, ನಾನು ಅಂಕಣ ಬರೀತೀನಿ, ಆ ಥರದ ಪುಸ್ತಕ ಅಲ್ಲ. ಇನ್ನೊಬ್ರು ಏನೋ ಕವಿತೆ ಬರೀತಾರೆ, ಕತೆ ಬರೀತಾರೆ, ಆ ಥರದ ಪುಸ್ತಕ ಅಲ್ಲ. ಇದೊಂದು ಪ್ರೌಢ ಪ್ರಬಂಧ ಇದು. ಪ್ರೌಢ ಪ್ರಬಂಧಗಳನ್ನ ಬರೆಯುವಾಗ ಸಾಮಾನ್ಯವಾಗಿ ತುಂಬಾ ಸೀರಿಯಸ್ ಆದಂತಹ ವಿಷಯಗಳನ್ನ ಇಟ್ಕೊಂಡು ತುಂಬಾ ಸಂಕೀರ್ಣವಾಗಿ ಬರೆದು ಅದಕ್ಕೆ ಬಹಳ ದೊಡ್ಡ ಗೌರವ ಮಾನ್ಯತೆಗಳನ್ನ ನಿರೀಕ್ಷಿಸುವಂತ ವಿಶ್ವವಿದ್ಯಾನಿಲಯದ ಆವರಣದ ಪದವಿಗಳು ಪಿ ಎಚ್ ಡಿಗಳು. ನೀವು ಸಿನಿಮಾದಂತ ಒಂದು ವಿಷಯ ತಗೊಂಡು ಪಿ ಎಚ್ ಡಿ ನೀವು ಅದನ್ನ ಕೆಲಸ ಮಾಡ್ತೀರಾ ಅಂತ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.